ನಮಸ್ಕಾರ ಗೆಳೆಯರೆ, ಇವತ್ತು ನೀವು ನೋಡ್ತಾ ಇದ್ದೀರಲ್ಲ, ಇದು ಅಕ್ಕಿರಾಂಪುರ ಸಂತೆ. ಕೊರಟಗೆರೆ ತಾಲೂಕಲ್ಲಿ ಬರುವಂಥ ಈ ಸಂತೆ ಮರಿ ಸಂತೆಗೆ ಫೇಮಸ್ ಆಗಿದೆ ಅಂತ ಹೇಳ್ಬೋದು. ಇವತ್ತಿನ ಸಂತೆ ಬಂದ್ಬಿಟ್ಟು ಯುಗಾದಿ ಹಬ್ಬದ ಪ್ರಯುಕ್ತ ಮುಂಚಿತವಾಗಿ ಇರುವಂಥ ಸಂತೆ. ಆದರೂ ಇನ್ನೂ 15 ದಿವಸ ಇದ್ದರೂ ಕೂಡ ಸಿಕ್ಕಾಪಟ್ಟೆ ಮಾಲ್ ಬಂದಿದೆ. ಏಕೆಂದರೆ ಈಗ ಸೀಸನ್ ಅಲ್ವಾ, ಮಟನು ಚಿಕನು ಹಬ್ಬಕ್ಕೆ ಕಡಿಯುವಂಥ ಸಂದರ್ಭ. ಆದ ಕಾರಣದಿಂದ ಬಂದಿದ್ದಾವೆ ಮಾಲು. ಆದರೆ ನೆಕ್ಸ್ಟ್ ವಾರ 1 ಟು ಡಬಲ್ ಬರುತ್ತೆ. ಇವತ್ತಿನ ರೇಟ್ ಬಂದು ಡಲ್ಲೇ, ಯಾಕೆಂದರೆ ಆ ಹೇಳ್ಕೊಳೋ ರೇಂಜಿಗೆ ರೇಟ್ ಇಲ್ಲ, ಇರೋದ್ರಾಗೆ ಪರವಾಗಿಲ್ಲ. ಸಿಕ್ಕಾಪಟ್ಟೆ ಇದೆ ಮರಿ. ಹಾಗೆ ಜನ ನೋಡ್ತಾ ಇದ್ದೀರಲ್ಲ, ಎಷ್ಟು ಜನ ಇದ್ದಾರೆ ಅಂದರೆ ಈಚೆಗಡೆ ತುಂಬ್ಕೊಂಡು ಹೋಗೋಕ್ಕೆ ಗಾಡಿಗಳು ತುಂಬಾ ಇದ್ದಾವೆ, ಒಳಗಡೆ ಕೂಡ ಇದ್ದಾವೆ. ನೋಡಿ, ಮಾಲ್ಗಳು ಸಿಕ್ಕಾಪಟ್ಟೆ ಇದೆ. ನೋಡಿ ಗಾಡಿ ಎಷ್ಟಿದ್ದಾವೆ ಅಂತ. ಇಷ್ಟೇ ಅಲ್ಲ, ಇನ್ನೂ ಮುಂದೆ ಕೂಡ ಪಾರ್ಕಿಂಗ್ ಆಗಿದ್ದಾವೆ.
ಎಲ್ಲವೂ ನಿನ್ ನೋಡ್ಕೊಂಡ್ ಬಂದವನ ಇಲ್ಲಿಗೆ ಬಾ ಈ ಕಡೆಗೆ.